ವೋಟ್ ಶೇರಿಂಗ್ ವಿಚಾರ ಬಹಳ ಬಹಳ ಇಂಪಾರ್ಟೆಂಟ್ ಈ ಕಾಲಘಟ್ಟದಲ್ಲಿ, ಇವತ್ತಿನ ರಾಜಕಾರಣದಲ್ಲಿ. ಎಲ್ಲರೂ ಗೆಲ್ಲಬೇಕು ಅಂತ ನಿಂತ್ಕೊಳ್ತಾರೆ, ನಾವು ಹೇಗೆ ಅದನ್ನು ಕನ್ಸಿಡರ್ ಮಾಡೋದು ಅಂತ ಬಂದರೂ ಕೂಡ ಒಳ ಒಪ್ಪಂದ ಆಗಿದೆ ಆಗಿಲ್ಲ ಬೇರೆ ವಿಚಾರ. ಇದನ್ನೆಲ್ಲ ಒಳ ಒಪ್ಪಂದ ಅಂತ ಕೂಡ ರಾಜಕಾರಣದಲ್ಲಿ ಒಂದು ಹೊಸ ವರ್ಡ್ ಕೂಡ ಕಾಯಿನ್ ಆಗಿತ್ತು. ಅದು ಅದು ಹೊಸ ವರ್ಡಾಗೆ ಒಂದು ಹದಿನೈದು ವರ್ಷ ಆಗಿರ್ಬೇಕೀಗ ಒಳ ಒಪ್ಪಂದಗಳು ಅಂತೇಳಿ. ಆಮೇಲೆ ಆಪರೇಷನ್ ಅಂತ ಶುರುವಾಯಿತು. ಇದೆಲ್ಲ ಇರಲಿ ಇದೊಂದು ಕಡೆ. ಆದರೆ ಇತ್ತೀಚಿನ ವಿದ್ಯಮಾನಗಳು ಏನು ತೋರಿಸುತ್ತೆ ಅಂತ ಹೇಳಿದ್ರೆ, ನಾನು ಗೆಲ್ಲಬೇಕು ಅಂತ ನಿಲ್ಲಲ್ಲ. ಸಪೋಸ್ ನಮ್ಮ ಕರ್ನಾಟಕದ ರಾಜಕಾರಣದ ಮಟ್ಟಿಗೆ ನಾವು ಮಾತಾಡೋದಾದರೆ, ಒಂದು ವೇಳೆ ಒಂದು ವೇಳೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಡುವಿನ ಒಂದು ಅಲಯನ್ಸ್ ಆಗಿರಲಿಲ್ಲ ಅಂತ ಹೇಳಿದ್ದಿದ್ರೆ, ನಾನು ಲೋಕಸಭೆಗೂ ಸೇರಿಸೇ ಹೇಳ್ತಾ ಇದ್ದೀನಿ, ಲೋಕಸಭೆಗೂ ಸೇರಿಸೇ ಹೇಳ್ತಾ ಇದ್ದೀನಿ, ಚಿತ್ರಣ ಬೇರೆ ಥರ ಆಗ್ತಾಯಿತ್ತು in favour of B J P, in favour of B J P ಚಿತ್ರಣ ಬೇರೆನೇ ಆಗ್ತಾಯಿತ್ತು. ಎಷ್ಟೋ ಕಡೆಗಳಲ್ಲಿ ಒಂದು ಪ್ರಾದೇಶಿಕ ಪಕ್ಷಕ್ಕೆ ಎಂಥ ಸ್ಟ್ರೆಂತ್ ಇರುತ್ತೆ ಅಂತ ಹೇಳಿದ್ರೆ, ತಾನು ಗೆಲ್ಲದೇ ಇರಬಹುದು, ಯಾರು ಗೆಲ್ಲಬೇಕು ಅನ್ನೋದು ನಾನು ಡಿಸೈಡ್ ಮಾಡಬಲ್ಲೆ ಅನ್ನೋ ತಾಕತ್ತಿರುತ್ತದು. ಬಟ್ ದೆಹಲಿ ವಿಚಾರದಲ್ಲಿ ನೋಡಿ, Congress ಹಣೆ ಬರಹ ಹೇಗೆ ಅಂದರೆ, Congress ಕಾಲಾನಂತರದ ರಾಜಕಾರಣ ಕಾಲದಿಂದ ನೋಡ್ಕೊಂಡು ಬಂದಾಗಲೂ ಕೂಡ ಏನು ಅವ್ರ ಸ್ಟ್ರೆಂತ್ ಅಂದರೆ, ಯಾವುದೋ ಒಬ್ರಿಗೆ ಜೊತೆಲಿ ಮೈತ್ರಿ ಆದಾಗ ಮೈತ್ರಿ ಪಕ್ಷ ಸ್ಟ್ರಾಂಗ್ ಆಗಿರುತ್ತೆ. Congress ಯಾರು ಕೈ ಜೋಡಿಸ್ತಾರೋ ಆ ಪಕ್ಷ ಸ್ಟ್ರಾಂಗ್ ಆಗುತ್ತೆ, Congress ಲ್ಲಿ ವೀಕ್ ಆಗಿರುತ್ತೆ. ಇದು ಈಶಾನ್ಯ ಭಾರತಕ್ಕೆ ಅಪ್ಲೈ ಮಾಡಿದ್ರು ಇದೇ ನಿಜ, ಬೇರೆ ರಾಜ್ಯಗಳಿಗೆ ಅಪ್ಲೈ ಮಾಡಿದ್ರು ಇದೇ ನಿಜ. ಬಟ್ ಬಿ ಜೆ ಪಿ ಕತೆ ಹಾಗಾಗಲಿಲ್ಲ. ಇವ್ರು ಯಾರ ಜೊತೆ ಕೈ ಜೋಡಿಸ್ತಾರೋ ಆ ಪಕ್ಷ ಮುಳುಗೋಯ್ತು, ಬಿ ಜೆ ಪಿ ಸ್ಟ್ರಾಂಗ್ ಆಯಿತು ಅಂತ ಇದೊಂದು ಭಾಗ. ಇದಲ್ಲದೆ ಇತರ ಸೀಕ್ರೆಟ್ ಪ್ಲೇಯರ್ಗಳು ಜಾಸ್ತಿ ಆಗಿದ್ದಾರೆ ಈ ದೇಶದಲ್ಲಿ ಅಂತ. ಈ ಸೀಕ್ರೆಟ್ ಪ್ಲೇಯರ್ಗಳ ಆಟ ನಿಮ್ಗೆ ಅರ್ಥನೇ ಆಗಲ್ಲ. ಹಾಗಾದ್ರೆ ಅಲಯನ್ಸೇ ಮಾಡ್ಕೋಬೋದಾಗಿತ್ತಲ್ಲ ಅವರು, ಒಕ್ಕೂಟದಲ್ಲಿ ಇರ್ಬೋದಾಗಿತ್ತ? ಹ್ಞೂ ಇರಲ್ಲ ಅವರು. ಪಾರ್ಟಿಗೆ ಜಾಯ್ನ್ ಆಗ್ಬೋದಾಗಿತ್ತಲ್ಲ? ಹ್ಞೂ ಜಾಯ್ನ್ ಆಗಲ್ಲ. ಈ ಸೀಕ್ರೆಟ್ ಪ್ಲೇಯರ್ಗಳು ಇವತ್ತಿನ ರಾಜಕಾರಣ, ಕಳೆದ ಎರಡು ಮೂರು ಚುನಾವಣೆಗಳ ರಾಜಕಾರಣ ಮತ್ತು ಭವಿಷ್ಯದ ರಾಜಕಾರಣದಲ್ಲಿ ಮೇಜರ್ ಪ್ಲೇಯರ್ಸ್ ಆಗ್ತಾರಾ ಪಾರ್ವತೀಶ್ಜಿ?
ಒಂದು ಈ ಮೈತ್ರಿಕೂಟದ ವಿದ್ಯಮಾನಗಳನ್ನು,
ಸ್ವಲ್ಪ
ಹ್ಞೂ
ಅಂದರೆ ನಿಮಗೆ ಮನಮೋಹನ್ ಸಿಂಗ್ ಪ್ರಧಾನಿ ಆದಾಗ ಯು ಪಿ ಎ ಅಲಯನ್ಸ್ ಅಂತ ಏನು ಶುರು ಆಯ್ತಲ್ಲ, Sonia Gandhi was chairman then. ಅದಕ್ಕೆ ಈ ಇಪ್ಪತ್ತು ವರ್ಷದ ನಮ್ಮ ಅನುಭವ ಕೆಲವು ಅಪ್ಸ್ ಆ್ಯಂಡ್ ಡೌನ್ಸನ್ನು, ಪರ್ಮಿಟೇಷನ್ ಕಾಂಬಿನೇಷನ್ಗಳನ್ನು ತೋರಿಸ್ತಾ ಇದೆ ಇದು.
ಹ್ಞೂ ಹ್ಞೂ
ಭಾಸ್ಕರ್ ರಾವ್ ಸರ್ ಅವಾಗಲೇ ಹೇಳಿದಾಗೆ ಕಾಯಂ ಶತ್ರು ಇಲ್ಲ, ಕಾಯಂ ಮಿತ್ರರು ಇಲ್ಲ, ಕಾಯಂ ಹಿತಾಸಕ್ತಿಗಳು ಇದೆ ಚುನಾವಣಾ ರಾಜಕೀಯದಲ್ಲಿ.
ಹ್ಞೂ ಹ್ಞೂ
ಸೊ ಹಾಗಾಗಿ ಮೈತ್ರಿಕೂಟದಲ್ಲಿ ಒಂದು ಅಬ್ಸರ್ವೇಷನ್ ಭಾಳ ಚೆನ್ನಾಗಿತ್ತು ನೀವು ಹೇಳ್ತಿರೋದು.
ಹ್ಞೂ
Congress ನಾಯಕತ್ವದ ಮೈತ್ರಿಕೂಟದಲ್ಲಿ ಯಾರು ಹೋಗ್ತಾರೆ ಅಲ್ಲಿ Congress ಅಲ್ಲೆಲ್ಲ ದುರ್ಬಲ ಆಗಿದೆ, ಆಯಾ ರಾಜ್ಯಗಳಲ್ಲಿ ಮಿತ್ರ ಪಕ್ಷಗಳು ಸಾಮರ್ಥ್ಯ ಪಡೆದಿದ್ದಾರೆ.
ಹ್ಞೂ ಸ್ಟ್ರಾಂಗ್ ಆದರು ಹ್ಞೂ
ಬಿ ಜೆ ಪಿ ಮೈತ್ರಿಕೂಟದಲ್ಲಿ ಮಿತ್ರ ಪಕ್ಷಗಳು ದುರ್ಬಲ ಆಗ್ತವೆ, ಬಿ ಜೆ ಪಿನೇ ಪ್ರಬಲ ಆಗ್ತವೆ.
ಹ್ಞೂ
ಹಂಗಿದ್ದಾಗಲೂ ಸಹಿತ ಅವರು ಮೈತ್ರಿಕೂಟ ದುರ್ಬಲ ಆಗಿಲ್ಲ.
ಹ್ಞೂ ಹ್ಞೂ
ಅವರು ಬಹುಶಃ
ಲೀಡರ್ಶಿಪ್ ದುರ್ಬಲ ಅಲ್ವಲ್ಲ ಸರ್ ಅಲ್ಲಿ, ಲೀಡರ್ಶಿಪ್ಪೇ ದುರ್ಬಲ ಅಲ್ವಲ್ಲ ಅಲ್ಲಿ.
ಹೌದು, ಅವರು ಮಿತ್ರಕೂಟದಿಂದ ಯಾರಾದರೂ ಹೊರಗಡೆ ಹೋದರೆ ಅದನ್ನು ವಿಭಜಿಸಿ ಆದರೂ ಸರಿ ಕರ್ಕೊಂಬಂದು ಕೂರಿಸ್ತಾರೆ ಅವರು.
ಹ್ಞೂ
ಶಿವಸೇನೆ ಉದಾಹರಣೆ ಇದಕ್ಕೆ, ಮಹಾರಾಷ್ಟ್ರ ಶಿವಸೇನೆ ಉದಾಹರಣೆ.
ಹ್ಞೂ
ಸೊ ಹಾಗಾಗಿ ಒಂದು ಫಿನಾಮಿನ ರಮಾಕಾಂತ್ ಇದು. ಈ ಇಪ್ಪತ್ತು ವರ್ಷದಲ್ಲಿ ಈ ಪರ್ಮಿಟೇಷನ್ ಕಾಂಬಿನೇಷನ್ ಬದಲಾಗ್ತಿರೋದಿದೆಯಲ್ಲ, ಒಂದು ವಿದ್ಯಮಾನ ಇದು.
Okay.
B J P steering wheel ಇಟ್ಕೊಂಡಿದ್ದಾರೆ.
ಹ್ಞೂ
ಈ ದೇಶದ ದೊಡ್ಡ ದೊಡ್ಡ ಉದ್ಯಮಿಗಳು ಅದರ ಹಿಂದೆಗಡೆ ಇದ್ದಾರೆ. ಮತದಾರರಿಗೆ ಕನ್ವಿನ್ಸ್ ಆಗಿದ್ದಾರೆ ಯಾವುದೋ ಒಂದು ರೀತಿಯಲ್ಲಿ ಇದು ಉಪಯುಕ್ತವಾಗಿದೆ ಅಂತೇಳಿ ಅದು ನಡೀತಾ ಇದೆ.
ಓಕೆ
ಹಾಗಾಗಿ ಅವ್ರ ಜೊತೆ ಹೋಗುವವರು ಸಹಜವಾಗಿ ಕಂಫರ್ಟಬಲ್ ಆಗೋ ಅನ್ಕಂಫರ್ಟಬಲ್ ಆಗೋ ಒಟ್ಟು ಜೊತೆಲಿದ್ದಾರೆ ಅವರು.
ಓಕೆ
ಅವ್ರ ಜೊತೆಯಲ್ಲಿ ಮುನಿಸ್ಕೊಂಡ್ಬಂದಿರೋ ಯಾರನ್ನ ಇದ್ದಾರಾ ದೊಡ್ಡ ಪಕ್ಷ ಅಂತೇಳಿ?
ಸ್ವಲ್ಪ ಆಮ್ ಆದ್ಮಿ ಆಮ್ ಆದ್ಮಿ ಪಾರ್ಟಿಗೆ ಸ್ವಲ್ಪ ಆಮ್ಲಜನಕ ಸಿಗೋ ಲಕ್ಷಣ ಕಾಣಿಸ್ತಾ ಇದೆ.
ಹೊಸ ಹೊಸದಾಗಿ ಸೇರ್ಕೋತಾ ಇರೋರೇ ಜಾಸ್ತಿ ಇದ್ದಾರೆ.
ಆಮ್ ಆದ್ಮಿ ಪಕ್ಷಕ್ಕೆ ಒಂದು ಇಪ್ಪತ್ತೇಳು ಸ್ಥಾನಗಳಲ್ಲಿ ಲೀಡ್ ಸಿಗ್ತಾ ಇದೆ ಇದೀಗ. ಕೇಜ್ರಿವಾಲ್ ಅವ್ರಿಗೂ ಲೀಡ್, ಮತಗಳು ಕಡಿಮೆ ಇರಬಹುದು, ಆದರೆ ಲೀಡ್ ಲೀಡೆ. ನಲವತ್ತೆರಡರಲ್ಲಿ BJP ಇದೆ. ಹಾಫ್ ಸೆಂಚುರಿ ಮಾಡಿದಂಥ BJP ನಲವತ್ತೆರಡರ ಕಡೆಗೆ ಅದು ಬರ್ತಾ ಇದೆ. ಸಮ ಸಮದ ಹೋರಾಟ ಇರುತ್ತೆ ಅಂತ ಸಮೀಕ್ಷೆಗಳು ಹೇಳ್ತಾ ಇದ್ವು. ಸಮೀಕ್ಷೆಗಳ ಮೇಲೆ ನಾವು ತುಂಬ ರಿಲೇ ಆಗ್ತೀವಿ, ಅದೇ ದಿಕ್ಸೂಚಿ ಅಂತ ನಾವು ಕರೆಯಲ್ಲ. ಇಪ್ಪತ್ತೇಳು ನಲವತ್ತೆರಡು ಇದ್ರ ಬಗ್ಗೆ ಏನು ಹೇಳ್ತೀರಿ ಜಗದೀಶ್ ಅವರೇ?
ಸರ್, ಇನ್ನೂ ಟೈಮ್ ಇದೆ, ಏನು ನೋಡೋಣ.
ಹ್ಞೂ ಆಸೆ ಚಿಗುರ್ತಾ ಆಸೆ?
ನೀವು ಹೇಳಿದ್ರಲ್ಲ ಆಕ್ಸಿಜನ್ ಅಂತ ಹೇಳ್ತಾ ಇದ್ರಲ್ಲ,
ಇನ್ನು ನೀವು ಒಂಬತ್ತು ಸೀಟ್ ಬಂದರೆ ನೋಡಿ ಸರಳ ಬಹುಮತ ಆಗ್ಬಿಡುತ್ತೆ. ಅಷ್ಟೇ ಸೀಟ್ ಅವ್ರಿಗೆ ಮೈನಸ್ ಆಗಬೇಕು ಯಾರಿಗೆ? BJP ಅವ್ರಿಗೆ. ಹ್ಞೂ ಓಕೆ
ಖಂಡಿತವಾಗ್ಲು ಖಂಡಿತವಾಗ್ಲು ಮ್ಯಾಥಮೆಟಿಕ್ಸ್ ಇದು, ಮ್ಯಾಥಮೆಟಿಕ್ಸ್. ನೋಡೋಣ ಸರ್ ಏನೇನಾಗ್ತದೆ.
ಓಕೆ ಓಕೆ ಭಾಸ್ಕರ್ ಅವ್ರು, ನಿಮ್ಮ ನಿಮ್ಮ ಅಬ್ಸರ್ವೇಷನ್ಸ್, ನೀವು ದೆಹಲಿಗೆ ಹೋದಾಗ ಇಶ್ಯೂಸ್ ಏನಾದರೂ ಇತ್ತಾ ದೆಹಲಿ ಎಲೆಕ್ಷನ್ನಲ್ಲಿ, ಅಥವಾ ಜೈಲು, ಕೇಜ್ರಿವಾಲು?
ನೋಡಿ, ಒಂದು ಸಬ್ಜೆಕ್ಟ್ ನಾವು ಇನ್ನೂ ಚರ್ಚೆ ನಾವೇನು ಮಾಡಿಲ್ಲ ಇಲ್ಲಿ.
ಓಕೆ ಹ್ಞೂ
ಸಿ, when INDI alliance ವಿರುದ್ಧ ಆ- ಆಚೆ ಬಂದು ಕೇಜ್ರಿವಾಲ್ ಹೇಳಿದಾರಲ್ಲ, Rahul Gandhi ಮೇಲೆ ಅವರು ಆಪಾದನೆ ಮಾಡಿ ದಟ್ ನಾವು ಒಂಟಿಯಾಗಿ ಚುನಾವಣೆ ಸ್ಪರ್ಧೆ ಸ್ಪರ್ಧೆ ಮಾಡ್ತೀವಂತ.
ಹ್ಞೂ ಹ್ಞೂ
ಅವಾಗ ಕೂಡ Congress ಗೆ ಒಂದು ಅವಕಾಶ ಇತ್ತು, ಪ್ರಬಲವಾದ ಅವಕಾಶ ಇತ್ತು, ಸಂಘಟನಾ ಶಕ್ತಿ ಗಟ್ಟಿ ಮಾಡಿ. After all, Congress is elder brother or great grandfather of Aam Aadmi Party. Aam Aadmi Party ಹತ್ತು ವರ್ಷದ ಹಳೆ ಪಕ್ಷ, ಇದು ನೂರು ವರ್ಷಕ್ಕಿಂತ ಹಳೆ ಪಕ್ಷ. ಅಂದರೆ ಸಂಪೂರ್ಣವಾಗಿ ಒಬ್ಬ ರಾಜಧಾನಿ ಒಳಗೆ ಪಕ್ಷ ಎಬ್ಸಕ್ಕಾಗಿಲ್ಲ.
ಓಕೆ
ಸೋನಿಯಾ ಗಾಂಧಿ, Rahul Gandhi, ಪ್ರಿಯಾಂಕಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಲ್ಲರೂ ಸೇರಿ ಗೊತ್ತಿತ್ತು ದೆಹಲಿ ಚುನಾವಣೆ ಒಂದು.
ಭಾಸ್ಕರ್ ಅವ್ರು sir, ಹಳತೆಲ್ಲವೂ ಹಿರಿಮೆ ಆಗಬೇಕಾಗಿಲ್ಲ.
Wait minute, let me second part, no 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 wait, second part Umakant, listen to my ಇಲ್ಲ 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 see, history you can not neglect.
age ಆಯಿತು, ಹಳೇದಾಯಿತು, old party ಆದ ತಕ್ಷಣ ಅದು ದೊಡ್ಡ ಹಿರಿಮೆನೂ ಆಗಬೇಕಾಗಿಲ್ಲ ಅಲ್ವಾ ಅದು?
Second part ಏನಂದರೆ, ಆಮ್ ಆದ್ಮಿ ಪಾರ್ಟಿ ಜೊತೆ ಇಂಡಿ ಪಾರ್ಟಿಯಿಂದ ನೋಡಿ, ಟಿ ಎಮ್ ಸಿ ಹೇಳಿದ್ರು ನಾವು ನಿಮಗೆ ಬೆಂಬಲಿಸ್ತೀವಿ, ಸಮಾಜವಾದಿ ಪಾರ್ಟಿ ಹೇಳಿದ್ರು ನಾವು ಬೆಂಬಲಿಸ್ತೀವಿ ಅಂತ, ಜಮ್ಮು ಅಂಡ್ ಕಾಶ್ಮೀರಿಂದ ಅವ್ರು ಹೇಳಿದ್ರು ನಾವು ನಿಮಗೆ ಬೆಂಬಲಿಸ್ತೀವಿ ಅಂತ.
ಹ್ಞೂ
ಅಂದರೆ ಇಷ್ಟು ಜನ ನಿಮಗೆ
ಏನು ಸ್ಟೇಕ್ ಇದೆಯಾ ಅವ್ರದಲ್ಲಿ? ಬೆಂಬಲಿಸ್ತೀವಿ ಅಂತ ಹೇಳೋದು ಬೇರೆ, ನಿಜವಾಗ್ಲೂ ದೆಹಲಿಲಿ ಅವ್ರ ಸ್ಟೇಕ್ ಇದೆಯಾ?
ಯಾಕೆ ಸ್ಟೇಕ್ ಯಾಕೆ ಸ್ಟೇಕ್ ಯಾಕೆ ಯಾಕೆ ಇದೆ ಗೊತ್ತಾ?
ಮಾಯಾವತಿನೂ ಹೇಳಿ, ಮಮತಾ ಬ್ಯಾನರ್ಜಿ ಅವರು ಹೇಳಿ, ಎಲ್ಲರೂ ಹೇಳಿ, stake ಏನಲ್ಲಿ, ಅವ್ರ ತಾಕತ್ತೇನು ದೆಹಲಿಲಿ ಅಂತ?
Yeah, there is a reason there is a reason for that. ಅವ್ರು ತುಂಬ ತಾಕತ್ತಿದೆ.
ಓಕೆ ಹ್ಞೂ
ಡೆಲ್ಲಿ ಒಳಗೆ ಪೂರ್ವಯ್ಯ ಅಂತಾರೆ, East Delhi.
Okay
East Delhi has got all settlers from Bihar, western U P, eastern U P, labour ಕ್ಲಾಸ್ನವರು ಅಂತವ್ರು ಬಂದು ಅಲ್ಲಿ ಸೆಟ್ಲ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಪುರ್ವಯ್ಯ ಅಂತಾರಲ್ಲ, ಪುರ್ವಯ್ಯ ಅವರು is a very Purvaiya will decide elections.
Okay
ಆ ಕಡೆ ಸರ್ದಾರ್ಜೀಸ್ ವಿಲ್, ಆಮೇಲೆ ಪಾಪ ಪಾಪಾ ಸಾರು ಇವರು Punjabi business man.
Okay
Punjabi business men ಯಾರಿದಾರಲ್ಲ ಅವರೆಲ್ಲ ಜಾಸ್ತಿ BJP ಬೆಂಬಲ ಕೊಟ್ಟವರು.
ಹ್ಞೂ
ಪುರ್ವಯ್ಯ ಮತ್ತು ಯಾರಿದಾರಲ್ಲ ಅವರು they are ಏನಂತಾರೆ ಇವರು ಅವ್ರಿಗೆ ಬಿ ಬಿ ಜೆ ಪಿ ಕಡೆಯಿಂದ ನಮ್ಮ ಇವ್ರು ಎಂ ಪಿ ಇದ್ರಲ್ಲ, ಎಂ ಪಿ ಇದಾರಲ್ಲ ಬಿಹಾರದ ಹಾಡೆಲ್ಲ ಹೇಳ್ತಾರಲ್ಲ, ಅವರು ಅದು ಅಲ್ಲಿಂದ ಗೆದ್ದಿದ್ದಂತ.
ಹ್ಞೂ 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 ಹ್ಞೂ
So they have all got. But ಈ ಸರ್ತಿ voter has rejected all these ಏನಂತೀರ ನೀವು ಈ ಸ್ಮಾಲ್ ಸ್ಮಾಲ್ ಕನೆಕ್ಷನ್ಸ್, ನಾನು ಈ ಜಾತಿ ಆ ಜಾತಿ ಪೂರ್ವಯ್ಯ ಇತ್ಯಾದಿಗಳು ಹೋಗ್ಲಿ ಬಿಡಿ, ನಾವು ಬಿ ಜೆ ಪಿಗೆ ಈ ಸರ್ತಿ ಹಾಕ್ಬಿಡೋಣ.
ಹ್ಞೂ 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 ಹ್ಞೂ
ಯಾಕೆಂದರೆ ಬಿ ಜೆ ಪಿ ಒಂದು ಕಾಲದ ಇಪ್ಪತ್ತೆರಡು ವರ್ಷ ಹಿಂದೆ ಸಾಹಿಬ್ ಸಿಂಗ್ ಅವರು ಚೀಫ್ ಮಿನಿಸ್ಟರ್ ಅವಾಗ, ಸಾಹಿಬ್ ಸಿಂಗ್ ಚೀಫ್ ಚೀಫ್ ಮಿನಿಸ್ಟರ್.
ಹ್ಞೂ ಹ್ಞೂ ಹ್ಞೂ
ಈ ಸರ್ತಿ ಬಿ ಜೆ ಪಿಗೆ ಹಾಕ್ಬಿಡೋಣ ಅಂತ. ಅಂದರೆ ಇಂಡಿ ಪಾರ್ಟಿ ಅಲಯನ್ಸ್ ಆಗಿ ಬಂದ್ರಲ್ಲ, ಅದಕ್ಕೂ ಯಾರು ಲೆಕ್ಕಕ್ಕೆ ತಗೊಂಡಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ ಓಕೆ, ಫೈನ್ ಫೈನ್ ಹಟ್ಟಿ ಅವರೇ ಹಟ್ಟಿ ಅವರೇ ಈಗ ಒಂದೊಂದು ಟ್ರೋಫಿ ಗೆಲ್ಲೋದು ಅಂದರೆ ಮಹಾಂತೇಶ್ ಶೆಟ್ಟಿ ಅವರೇ, ಒಂದೇ ಸಲ ಫೈನಲ್ ಮ್ಯಾಚ್ ಹೋಗ್ಬಿಡ್ತೀನಿ ನಾನು, ಅಲ್ಲಿ ನಾನು ಸದೆ ಬಡಿದು ಬಿಡ್ತೀನಿ ಅಂತ ಅಲ್ಲ. ಹಲವಾರು ಲೀಗ್ ಮ್ಯಾಚು, ನಾಕೌಟ್ ಹಂತದ ಮ್ಯಾಚ್ಗಳನ್ನು ಒಂದೊಂದೇ ಗೆದ್ಕೊಂಡು ಬರಬೇಕು. ನಿಮ್ಮ ಪಾರ್ಟಿಗೆ ಲೋಕಸಭಾ ಎಲೆಕ್ಷನ್ ಟೈಮಲ್ಲಿದ್ದಂಥ ಜೋಶ್, ಆ ಒಂದು ಉಮೇದು, ಜಿದ್ದು ಅಲ್ಲಿಗೆ ಮುಗಿದೋದಂತೆ ಕಾಣಿಸ್ತಾ ಇದೆ. ಮತ್ತು ತುಂಬ ಸವಕಲು ಭಾಷಣಗಳು ಅಂತ ಕಾಣಿಸುತ್ತೆ ನಿಮ್ಮದು. ಹೊಸ ವಿಷಯಗಳೇನು ಹೇಳ್ತಾ ಇದ್ದೀರಿ ಅಂತ ನಮ್ಗೆ ಅನ್ನಿಸ್ತಾ ಇಲ್ಲ, ಅಥವಾ ಜನಗಳು ಫೀಲ್ ಆಗ್ತಿಲ್ಲ. ಫೀಲ್ ಆಗಿದ್ದರೆ ಎಲೆಕ್ಷನ್ ರಿಫ್ಲೆಕ್ಟ್ ಆಗಬೇಕಾಗಿತ್ತು. ಎಷ್ಟು ದಿನ ಅಂತ ನೀವು ಜಾತಿ ಬಗ್ಗೆನೇ ಮಾತಾಡ್ಕೊಂಡು ಕಾಲ ಕಳೀತೀರಿ? ಹಳ ನಾನಾಗಲೇ ಭಾಸ್ಕರ್ ರಾವ್ ಸರ್ ಬಗ್ಗೆ ಒಂದು ಮಾತು ಹೇಳ್ತಾ ಇದ್ದೆ, ಅವರೇನು ಹೇಳಿದಾಗ ಹಳತೆ ಹಿರಿಮೆ ಆಗಬೇಕಾಗಿಲ್ಲ ಅಂತ. ನಾನು ಹಳವ, ನನಗೆ ಎಂಬತ್ತು ವರ್ಷ ವಯಸ್ಸಾಗಿದೆ, ನೂರು ವರ್ಷ ಆಯಿತು, ಅಗ್ರಿ ವಯಸ್ಸಾಯಿತು, ಗೌರವ ಕೊಡೋಣ. ಹಿರಿಮೆಗೇನಿಲ್ವಲ್ಲ ಅದರಲ್ಲಿ. ಹಿರಿಮೆಗೇನು, ಹಿರಿಮೆಗೆ ಸಾಧನೆಗಳು ಹಿರಿಮೆ ಆಗಬೇಕಾಗತ್ತೆ. ಎಲ್ರಿಗೂ ಏಜ್ ಆಗುತ್ತಲ್ಲ, ಏಜ್ ಆಯಿತು ಅನ್ನೋ ಕಾರಣಕ್ಕೆ ನನಗೆ ಭಾಳ ರೆಸ್ಪೆಕ್ಟ್ ಕೊಡಿ ಅಂದ್ಬಿಟ್ರೆ ಏಜಿಗೆ ರೆಸ್ಪೆಕ್ಟ್ ಕೊಡೋಣಪ್ಪ, ಉಳಿದಿದ್ದು ಹೇಳು ಅಂತ ಕೇಳೋ ಕಾಲ ಇದೆಯಲ್ಲ. ಎಷ್ಟು ದಿನ ಅಂತ ಅದೇ ಭಾಷಣ ಮಾಡ್ಕೊಂಡು ಕೂತಿರ್ತೀರಿ ನೀವು. ಹೊಸ ಹೊಸ ಐಡಿಯಾಗಳು ಬರ್ತಿರಬೇಕು, ಹೊಸ ಹೊಸ ಚಿಂತನೆಗಳು ಹರಿದು ಬರಬೇಕು ಪಕ್ಷದ ಕಡೆಗೆ. ಕಣ್ಣು, ಕಿವಿ, ಹೃದಯದ ಬಾಗಿಲು ಓಪನ್ ಮಾಡಿ ಇಟ್ಕೊಂಡು ಅದನ್ನು welcome ಮಾಡ್ತಕ್ಕಂಥ ಸ್ಥಿತಿಯಲ್ಲಿ ನೀವು ಇಲ್ವಾ?
ನೋಡಿ ಸರ್, ಈಗ ಪ್ರಿಯಾಂಕಾ ಗಾಂಧಿ ಅವರನ್ನು ನಾವೀಗಾಗಲೇ ಹೊರಗೆ ತೊಗೊಂಡು ಬಂದಿದ್ದೀವಿ.
ಹ್ಞೂ ಹ್ಞೂ
ಪ್ರಿಯಾಂಕಾ ಗಾಂಧಿ ಅವ್ರ ವಿಚಾರದಲ್ಲಿ ಅವರು ಹೊಸ ಏನು ಯುವಕರಿಗಾಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು ಯೋಚನೆಗಳನ್ನು ಮಾಡಿಸ್ತಾ ಇದ್ದೀವಿ.
ಹ್ಞೂ
ಆದರೆ ಇಲ್ಲಿ ಈ ಜಾಯಮಾನಕ್ಕೆ ಸಂಬಂಧಂತೆ ಹಳಬರನ್ನ ತೆಗೆದುಕೊಂಡು ಮುಖ ತೋರಿಸುವಂಥ ವ್ಯವಸ್ಥೆ ಆಗಬಾರ್ದು.
ಹ್ಞೂ ಹ್ಞೂ
ಆದರೆ ಪ್ರಾಕ್ಟಿಕಲ್ ಆಗಿ ಈಗ ಬಿ ಜೆ ಪಿಯವ್ರು ಏನು ಮಾಡ್ತಾ ಇದ್ದಾರೆ, ಆಮ್ ಆದ್ಮಿಯವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕಂಪೇರ್ ಮಾಡೋಕ್ಕಿಂತ ಮುಂಚೆ ತಾವು ಹೇಳಿದಾಗೆ ನಮ್ಮದೇ ಆದಂಥ ಹೊಸ ಯೋಜನೆಗಳನ್ನು, ಹೊಸ ಆಲೋಚನೆಗಳನ್ನು ನಾವು ನೈನ್ಟೀನ್ ಫೋರ್ಟಿ ಸೆವೆನನ್ನೇ ಹೇಳ್ಕೊಂಡು ಕೂತ್ಕೊಂಡ್ರೆ ಆ ಕಾಲ ಇಲ್ಲ ಈಗ.
ಹ್ಞೂ ಓಕೆ.
ಸ್ವತಂತ್ರ ಮುಂದೆ ಬಂದ ಅದನ್ನು ನಾವು ಒಪ್ಕೊಳ್ತೀವಿ. ಆದರೆ ಅದನ್ನು ಪ್ರಾಕ್ಟಿಕಲ್ ನೀವು ಹೇಳಿದಾಗೆ ಈ ಹೊಸ ಪೀಳಿಗೆಗೆ ನಮ್ಮ ಭಾಸ್ಕರ್ ಸರ್ ಭಾಳ ಚೆನ್ನಾಗಿ ಹೇಳ್ತಾ ಇದ್ರು, ನಾನು ಅದನ್ನು ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕಂತಂದರೆ